ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸುನೀಲ್ ಬೋಸ್ ರವರ ಪರವಾಗಿ ಸಹೋದರ ಅನಿಲ್ ಬೋಸ್ ರವರು ಕ್ಷೇತ್ರದ ವ್ಯಾಪ್ತಿಗೊಳಪಡುವ ವಿವಿಧ ಗ್ರಾಮಗಳಲ್ಲಿ ಬಿರುಸಿನ ಮತಯಾಚನೆಯನ್ನು ಮಾಡಿರುತ್ತಾರೆ.
ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರಿಗೆ ಮತವನ್ನು ನೀಡಿ ನಮ್ಮ ತಂದೆಗೆ ಗೆಲ್ಲಿಸಿಕೊಟ್ಟಿದ್ದಕ್ಕೆ ಒಂದು ಧನ್ಯವಾದಗಳು. ಹಾಗೆ ಅದೇ ರೀತಿ ಸುನೀಲ್ ಬೋಸ್ಗೆ ಗೆಲ್ಲಿಸ್ಕೊಡ್ಬೇಕು ಅಂತ ನನ್ನನ್ನು ತಮ್ಮಲ್ಲಿ ಮನವಿ ಕೋರುತ್ತೇನೆ.
ನಮ್ಮ ಅಭಿವೃದ್ಧಿ ಅಧಿಕಾರದಂಥ ಎಸ್ ಸಿ ಮಹದೇವಪ್ಪನವರ ಸುಪುತ್ರರಾದ ಸುನೀಲ್ ಬೋಸ್ ಅವರು ಚಾಮರಾಜ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳನ್ನು ಗುರುತಿಸಿ ನಿಮ್ಮೆಲ್ಲ ಸಹಕಾರದಿಂದ ಸುನೀಲ್ ಬೋಸ್ ಅವರನ್ನು ಮೇಲ್ಮಟ್ಟಕ್ಕೆ ಕಳುಹಿಸುವ ಜವಾಬ್ದಾರಿ ನಿಮ್ಮದಾಗಿರುತ್ತದೆ ಎಂದು ನಮ್ಮ ಕಗ್ಲೀಪುರದ ಗ್ರಾಮಸ್ಥರಲ್ಲಿ ಮನವಿ ಮಾಡಿ ಕೇಳಿಕೊಳ್ಳುತ್ತೇನೆ.